ಸಾಧು ಪರಂಪರೆಯ ಅವಿಚ್ಛಿನ್ನ ಕೊಂಡಿಯಾಗಿ ಶ್ರೀರಾಮ ಮಹಾಸಂಸ್ಥಾನ ವರ್ತಮಾನದಲ್ಲಿ ಕೆಲಸ ಮಾಡ್ತಾ ಇದೆ. ಇತಿಹಾಸ ಪುರಾಣ ಹೇಳ್ತದೆ, ಭಗವಾನ್ ಶ್ರೀರಾಮಚಂದ್ರನೇ ಈ ಪ್ರದೇಶಕ್ಕೆ ಬಂದಿದ್ದ, ಅವನ ಪಾದಧೂಳಿಯಿಂದ ಪುನೀತವಾದಂತ ಜಾಗ ಅದು. ಭಾರತೀಯ ದಾರ್ಶನಿಕ ಪರಂಪರೆಯ ದ್ರಷ್ಟಾರ ವ್ಯಕ್ತಿಯಾಗಿ ಹುಟ್ಟಿ ವಿಭೂತಿ ಪುರುಷನಾಗಿ ಬೆಳೆದು ನಿಂತಂತ ನಿತ್ಯಾನಂದ ಸ್ವಾಮಿಯವರೇ ಕನ್ಯಾಡಿಯ ಪಾರ್ಶ್ವದಲ್ಲಿ ತಂಗಿದ್ರು, ಆ ನೆಲದಲ್ಲಿ ಬೀಡು ಬಿಟ್ಟಿದ್ರು. ಅವರಿಂದ ಪುನೀತವಾದಂತ ನೆಲ. ಅಂಥ ನೆಲದಲ್ಲಿ ಆತ್ಮಾನಂದ ಸ್ವಾಮೀಜಿ ಅನ್ನುವಂಥ ಒಬ್ಬ ಕರ್ಮಜೀವಿ, ಆತ್ಮಾನಂದ ಸರಸ್ವತಿ ಅನ್ನುವಂಥ ಒಬ್ಬ ಕರ್ಮಜೀವಿ ಶ್ರೀರಾಮ ಕ್ಷೇತ್ರವನ್ನು ಕಟ್ಟಿದ್ರು. ಅವರ ಪ್ರಭೆ, ಅವರ ಕರ್ತೃತ್ವ ಶಕ್ತಿ, ಕರ್ಮಠ ಜೀವನ ಸಾಧು ಪರಂಪರೆಯನ್ನು ಆಕರ್ಷಣೆ ಮಾಡಿತು. ಹತ್ತಾರು ಭಾಗಗಳಿಂದ ಜನಗಳು ಬಂದರು. ಅಲ್ಲಿ ಬಿಲ್ಲವ, ಈಡಿಗ, ನಾಮಧಾರಿ ಅಂತಿಲ್ಲ, ಶೋಷಿತ ಹಿಂದುಳಿದ ಎಲ್ಲ ಸಮುದಾಯಗಳ ಜನಗಳು ಬಂದರು. ನಮಗೊಂದು ಗುರುಪೀಠ ಬೇಕು, ನಮ್ಮನ್ನು ಮುನ್ನಡೆಸಬೇಕು. ಕಾಲ ಕಾಲಕ್ಕೆ ನಮಗೆ ಆಶೀರ್ವಾದ ಮಾಡುವುದಲ್ಲ, ಮಾರ್ಗದರ್ಶನ ಮಾಡಬೇಕು. ಈ ಗುರುಪೀಠದ ಕಲ್ಪನೆ ಬಂತು. ನಾರಾಯಣ ಗುರುಗಳ ಮೂಲಪೀಠ ಶಿವಗಿರಿಯ ವರಿಷ್ಠ ಸಂತ ಪ್ರಕಾಶಾನಂದ ಸ್ವಾಮೀಜಿಯವರ ನೇತೃತ್ವದಲ್ಲಿ 30ಕ್ಕೂ ಮಿಕ್ಕ ಸಾಧುಗಳು, ದಕ್ಷಿಣ ಉತ್ತರ ಭಾರತದ ಬೇರೆ ಬೇರೆ ಭಾಗಗಳಿಂದ ಬಂದ ಸಾಧುಗಳು, ಸಾವಿರಾರು ಜನರ ಸಮ್ಮುಖದಲ್ಲಿ ಜನವರಿ 22, 2008ರಂದು ಅಧಿಕೃತವಾಗಿ ಶ್ರೀರಾಮ ಮಹಾಸಂಸ್ಥಾನವನ್ನು ಇಡೀ ಸಮುದಾಯದ ಸಮಾಜದ ಗುರುಪೀಠ ಅಂತ ಎಲ್ಲರೂ ಘೋಷಣೆ ಮಾಡಿದರು. ಆತ್ಮಾನಂದ ಸರಸ್ವತಿ ಸ್ವಾಮೀಜಿಯವರ ಕಾಲಾನಂತರ ಆ ಆಧಿಕ್ಯದ ಪೀಠದ ಪೀಠಾಧಿಪತಿಯಾಗಿರುವವರು ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರು. ನಾನು ಹೆಮ್ಮೆಯಿಂದ ಹೇಳ್ತೀನಿ, ಇವತ್ತು ಬೇರೆ ಬೇರೆ ಕಾರಣಗಳಿಗಾಗಿ ಈ ಉತ್ತರ ಭಾರತದ ಪ್ರವಾಸ ನಾನು ಮಾಡ್ತೀನಿ. ಹತ್ತಾರು ಕಡೆ ಹೋದಾಗ ನಾನು ಈ ಹಿಂದೆ ಉಲ್ಲೇಖ ಮಾಡಿದೆ, ರಾಜಸ್ಥಾನದ ಒಂದು ಕಾರ್ಯಕ್ರಮಕ್ಕೆ ಹೋದ ಹೊತ್ತಿನಲ್ಲಿ, ವಿದ್ಯಾರ್ಥಿ ಪರಿಷತ್ ಕಾರ್ಯಕ್ರಮಕ್ಕೆ ಹೋದ ಸಂದರ್ಭದಲ್ಲಿ ಒಬ್ಬಾತ ಬಂದು ನನ್ನ ಹತ್ರ ಕೇಳಿದು, "Do you know about Shriram Kshetra?"
Why not ಅಂತ ಹೇಳಿದೆ. ಯಾಕೆ ಸಾಧ್ಯ ಇಲ್ಲ? ಮಾತಾಡ್ತಾ ಮಾತಾಡ್ತಾ ಹೇಳಿದ್ ನಮ್ಮ ಸಂಸ್ಥಾನ. ಆಗ ಬಂದು ಹೇಳಿತು, ನಮ್ಮಲ್ಲಿ ಸಾವಿರಾರು ಸಂತರು ಬರ್ತಾರೆ, ಸಾಧುಗಳು ಬರ್ತಾರೆ, ಮಾತುಗಳನ್ನಾಡ್ತಾರೆ, ಆದ್ರೆ ನಿಮ್ಮ ಸಂಸ್ಥಾನದ ಮಹಾರಾಜ ಅಂತ ಅವ್ರು ಹೇಳುದು, ಮಹಾರಾಜ ಅಂತ ಹೇಳುದು. ಆ ಮಹಾರಾಜ್ ಮಾತನಾಡುವುದನ್ನು ಕೇಳುವುದೇ ಒಂದು ಬೆರಗು. ಇದನ್ನು ನಾನು ಉತ್ಪ್ರೇಕ್ಷೆಯನ್ನು ಹೇಳ್ತಾ ಇಲ್ಲ. 13ನೇ ವಯಸ್ಸಿನಲ್ಲಿ ಒಂದು ರೀತಿಯಲ್ಲಿ ಸನ್ಯಾಸ ಜೀವನದ ಭಾಗವಾಗಿ ಯೋಗ ಶಿಕ್ಷಣ ಪಡೆದರು. ತಂದೆಯಿಂದಲೇ ಆತ್ಮಸಂಸ್ಕಾರವನ್ನು ಪಡೆದರು. ಪೂರ್ವಾಶ್ರಮದಲ್ಲಿ ಹತ್ತಾರು ವರ್ಷಗಳ ಕಾಲ ಹೊರಗಡೆ ಇದ್ದು, ಕನಿಷ್ಠ 25 ವರ್ಷಗಳ ಕಾಲ ಉತ್ತರ ಭಾರತದಲ್ಲಿ, ವಿಶೇಷವಾಗಿ ಹಿಮಗಿರಿಯ ಶಿಖರಗಳಲ್ಲಿ, ಬೆಟ್ಟಗಳಲ್ಲಿ, ಸಾಧು ಸಂತರ ಸಂಸರ್ಗದಲ್ಲಿ ಜ್ಞಾನವನ್ನು ಪಡೆದರು. ತಪೋಜೀವನಕ್ಕೆ ತನ್ನನ್ನು ತೆರೆದುಕೊಂಡ್ರು. ವೇದವನ್ನು ಅಧ್ಯಯನ ಮಾಡಿದ್ರು, ಬ್ರಹ್ಮಸೂತ್ರವನ್ನು ಅಧ್ಯಯನ ಮಾಡಿದ್ರು. ಅಧ್ಯಯನದ ಮುಖೇನವಾಗಿ ಜ್ಞಾನಯೋಗಿಯಾಗಿ, ಕರ್ಮಯೋಗಿಯಾಗಿ, ಲೌಕಿಕ ಪ್ರಪಂಚಕ್ಕೆ ಬಂದ್ರೆ ಉನ್ನತವಾದ ಶಿಕ್ಷಣವನ್ನು ಪಡೆದು ವರ್ತಮಾನವನ್ನು ತನ್ನ ಅರಿವಿನ ಹಂಚಿಕೆ ತಂದುಕೊಂಡು ಇವತ್ತು ನಮ್ಮ ಇಡೀ ಸಮಾಜಕ್ಕೆ ಮಾರ್ಗದರ್ಶನ ಮಾಡುವ ಒಬ್ಬ ಸಾಧುವಿನ ಗುರುವಂದನ ಕಾರ್ಯಕ್ರಮದಲ್ಲಿ ಭಾಗಿಯಾಗುವುದು ನಮಗೆಲ್ಲ ಅತ್ಯಂತ ಪುನೀತವಾದಂಥ ಸಂದರ್ಭ ಅಂತ ಹೇಳ್ಕೊಳ್ತಾ, ಶ್ರೀರಾಮ ಮಹಾಸಂಸ್ಥಾನದ ಗುರುವರಿಯರು ಆದಿಕ್ಯದ ಗುರು ಆತ್ಮಾನಂದ ಸರಸ್ವತಿ ಸ್ವಾಮೀಜಿಯವರ ಒಂದು ಸಂಕಲ್ಪ ಇತ್ತು. ಶ್ರೀರಾಮ ಮಹಾಕ್ಷೇತ್ರ ಅದು ಕೇವಲ ಇಲ್ಲಿಗೆ ಮಾತ್ರ ಸೀಮಿತ ಆಗುವುದಿಲ್ಲ, ಭಾರತದಾದ್ಯಂತ ವ್ಯಾಪಿಸಬೇಕು, ಕನಿಷ್ಠ 9 ಗುರುಪೀಠಗಳು ಬೇಕು. ಆ ನೆಲೆಯಲ್ಲಿ ಇಲ್ಲಿ ಬಂದಿದ್ದಾರೆ. ನಿಮ್ ಗಮನಕ್ಕೆ ಕೊಡ್ತೀನಿ, ನಿರೂಪಕರು ಹೇಳಿದ್ರು. ಉಡುಪಿಯ ಬಾರ್ಕೂರಿನ ಬಿಲ್ಲಾಡಿಯಲ್ಲಿ ಶ್ರೀರಾಮ ಮಹಾಕ್ಷೇತ್ರದ ವತಿಯಿಂದಲೇ ನಡೆಯುವಂತ ಒಂದು ವಿದ್ಯಾಸಂಸ್ಥೆ ಇದೆ, ಕೈಗಾರಿಕಾ ತರಬೇತಿ ಸಂಸ್ಥೆ ಇದೆ. ಪ್ರತಿ ವರ್ಷ ಕನಿಷ್ಠ 200 ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ಕೊಡುವ ವ್ಯವಸ್ಥೆ ಇದೆ. ಅದರ ಪಾರ್ಶ್ವಕ್ಕೆ ಹೋದ್ರೆ ಭಟ್ಕಳ, ಸ್ವತಃ ಅವರ ಪರಮಶಿಷ್ಯ ಮಂಕಲ್ ವೈದ್ಯ ಅವರ ಮುತುವರ್ಜಿಯಿಂದಲೇ ನಿರ್ಮಾಣವಾದಂತಹ ಕರಿಕಲ್ಲ ಜ್ಞಾನಪೀಠ ಇದೆ. ಅದರ ಪಾರ್ಶ್ವಕ್ಕೆ ಹೋದರೆ ಹಸರಕೆರೆ ಅನ್ನುವಂಥ ಜಾಗದಲ್ಲಿ ಸುಮಾರು 800 ವರ್ಷಗಳ ಇತಿಹಾಸ ಇರುವ ಗುರುಪೀಠದ ಹೊಣೆಗಾರಿಕೆಯನ್ನು ಮಠ ತೆಕ್ಕೊಂಡಿದೆ. ಈ ಕಡೆ ಶಾರದಾ ಹೊಳೆಗೆ ಹೋದರೆ ಅಲ್ಲಿಯೂ ಪೀಠದ ಕೆಲಸಗಳಾಗ್ತಾ ಇದೆ. ಉತ್ತರ ಭಾರತಕ್ಕೆ ಹೋದರೆ ದೇವ ಭೂಮಿ ಅಂತ ಕರೆಸಿಕೊಂಡಿರುವಂತಹ ಉತ್ತರಾಖಂಡನ ಹರಿದ್ವಾರದಲ್ಲಿ ಶ್ರೀರಾಮ ಕ್ಷೇತ್ರದ ಪೀಠ ಇದೆ, ಗುರುಪೀಠ ಇದೆ. ಇನ್ನೇನು ರಾಜಸ್ಥಾನಕ್ಕೆ ವ್ಯಾಪಿಸಲಿದೆ, ಪಕ್ಕದ ಮಹಾರಾಷ್ಟ್ರಕ್ಕೆ ಕಾಲಿಡಲಿದೆ. ಅಯೋಧ್ಯೆಯಲ್ಲಿ ಶ್ರೀರಾಮ ಮಹಾಸಂಸ್ಥಾನದ ಆಧಿಕ್ಯಕ್ಕಾಗಿ ನಿವೇಶನ ನೋಡಿಯಾಗಿದೆ. ಶಿವಮೊಗ್ಗ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕ್ಷೇತ್ರದ ಗುರುಪೀಠಕ್ಕೆ ಸಿದ್ಧತೆಗಳಾಗ್ತಾ ಇದೆ. ಎಲ್ಲ ಸಿದ್ಧತೆಯಿಂದ ಲಕ್ಷಾಂತರ ಅವರ ಶಿಷ್ಯ ಪರಂಪರೆ ಕೈ ಜೋಡಿಸ್ತಾ ಇದೆ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.